ರಸ್ತೆ ಮೇಲೆ ಹಣ ಸಿಕ್ಕರೆ ಏನರ್ಥ? ಜ್ಯೋತಿಷ್ಯ ಏನನ್ನುತ್ತೆ? ಬನ್ನಿ ಸ್ನೇಹಿತರೆ, ತಿಳಿದುಕೊಳ್ಳೋಣ. ಮುಂಜಾನೆ ಹಣ ಕಳೆದುಕೊಂಡರೆ ಸಂಕಷ್ಟಕ್ಕೆ ಸಿಲುಕುವಿರಿ. ಆದರೆ ಕೆಲವು ನಂಬಿಕೆಗಳ ಪ್ರಕಾರ ಬೆಳಗ್ಗೆ ನಿಮ್ಮ ಜೇಬಿನಿಂದ ಹಣ ಬಿದ್ದರೆ ಅಥವಾ ಕಳೆದು ಹೋದರೆ ನೀವು ಅದರ ಬಗ್ಗೆ ದುಃಖಿಸಬಾರದು, ಆದರೆ ಸಂತೋಷ ಪಡಬೇಕು. ಈ ನಂಬಿಕೆಯ ಹಿಂದಿನ ಕಾರಣವನ್ನು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳಲಾಗಿದೆ. ಅದೇನೆಂದು ನೀವು ತಪ್ಪದೇ ತಿಳಿಯಿರಿ. ಹಣದ ಮಹತ್ವ ಪ್ರತಿಯೊಬ್ಬ ಸಣ್ಣ ವ್ಯಕ್ತಿಯಿಂದ ದೊಡ್ಡವರವರೆಗೂ ತಿಳಿದಿರುತ್ತದೆ. ಅದಕ್ಕಾಗಿ ಪ್ರತಿಯೊಬ್ಬ ವ್ಯಕ್ತಿ ತನ್ನ ಮಟ್ಟದಲ್ಲಿ ಕಷ್ಟಪಟ್ಟು ದುಡಿದು ಹಣ ಸಂಪಾದಿಸುತ್ತಾನೆ. ಹೀಗಿರುವಾಗ ಅನೇಕ ಬಾರಿ ಹಣವು ನಮ್ಮ ಜೇಬಿನಿಂದ ಅಥವಾ ನಮ್ಮ ಕೈಯಿಂದ ತರಾತುರಿಯಲ್ಲಿ ಅಥವಾ ಎಲ್ಲೋ ಬೀಳುತ್ತದೆ. ದೊಡ್ಡ ಮೊತ್ತ ದೊಡ್ಡ ಮೊತ್ತ ನಾವು ಹೆಚ್ಚು ಚಿಂತೆ ಮಾಡುತ್ತೇವೆ. ಕಷ್ಟಪಟ್ಟು ಸಂಪಾದಿಸಿದ ಹಣವನ್ನು ಕಳೆದುಕೊಳ್ಳುವುದು ಸಹಜವಾಗಿ ನೋವುಂಟು ಮಾಡುತ್ತದೆ. ಆದರೆ ಜ್ಯೋತಿಷ್ಯ ಪಂಡಿತ ಹಿತೇಂದ್ರ ಕುಮಾರ್ ಶರ್ಮಾ ಅವರು ಮುಂಜಾನೆ ನಿಮ್ಮ ಹಣವನ್ನು ಕಳೆದುಕೊಂಡರೆ ಅದಕ್ಕಾಗಿ ನೀವು ಸಂತೋಷ ಪಡಬೇಕಂತೆ ಎಂದು ಹೇಳುತ್ತಾರೆ. ಮುಂಜಾನೆ ತಂಪಾ ತಪ್ಪಾಗಿ ವ್ಯಕ್ತಿಯ ಜೇಬಿನಿಂದ ಹಣ ಬಿದ್ದರೆ ಅದನ್ನು ತುಂಬಾ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಈ ಸಮಯದಲ್ಲಿ ನಿಮಗೆ ಹಣ ಸಿಕ್ಕರೆ ಲಕ್ಷ್ಮೀ ದೇವಿಯು ನಿಮಗೆ ದಯೆ ತೋರುತ್ತಾಳೆ ಎಂದರ್ಥ. ನಂಬಿಕೆಗಳ ಪ್ರಕಾರ ಬೆಳಿಗ್ಗೆ ಒಂದು ನಾಣ್ಯವು ನಿಮ್ಮ ಜೇಬಿನಿಂದ ನೆಲಕ್ಕೆ ಬಿದ್ದರೆ ಅದು ಒಳ್ಳೆಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಇದು ಬರಲಿರುವ ಒಪ್ಪಂದಕ್ಕೆ ಉತ್ತಮ ಫಲಿತಾಂಶಗಳನ್ನು ಸೂಚಿಸುತ್ತದೆ. ಇದು ನಿಮಗೆ ಹಣದ ಲಾಭದ ಲಕ್ಷಣಗಳನ್ನು ಸಹ ನೀಡುತ್ತದೆ. ಆದರೆ ನೀವು ಉದ್ದೇಶಪೂರ್ವಕವಾಗಿ ಈ ನಾಣ್ಯವನ್ನು ಬೀಳಿಸಿದರೆ ಅದು ಲಕ್ಷ್ಮೀ ದೇವಿಯ ಅವಮಾನವೆಂದು ಪರಿಗಣಿಸಲಾಗುತ್ತದೆ. ನೀವು ಹಣವನ್ನು ಕಳೆದುಕೊಳ್ಳಬಹುದು. ನೀವು ಒಬ್ಬ ವ್ಯಕ್ತಿಗೆ ಹಣವನ್ನು ನೀಡುತ್ತಿದ್ದೀರಿ. ಆ ಸಮಯದಲ್ಲಿ ಹಣವು ನಿಮ್ಮ ಕೈಯಿಂದ ಬಿದ್ದರೆ ಅದು ನಿಮಗೆ ಮತ್ತು ಇತರ ವ್ಯಕ್ತಿಗೆ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ನೀವು ಬೆ ಬೆಳಿಗ್ಗೆ ನಡೆ ನಡೆಯುವಾಗ ದಾರಿಯಲ್ಲಿ ಹಣ ಬಿದ್ದರೆ ಅದು ಒಳ್ಳೆಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ನೀವು ಶೀಘ್ರದಲ್ಲೇ ಪ್ರಗತಿ ಸಾಧಿಸಲಿದ್ದೀರಿ ಎಂದರ್ಥ. ಈ ಹಣವನ್ನು ಖರ್ಚು ಮಾಡುವುದನ್ನು ತಪ್ಪಿಸಿ, ಅವರನ್ನು ಅದೃಷ್ಟವೆಂದು ಪರಿಗಣಿಸಿ ನಿಮ್ಮ ಪರ್ಸ್ನಲ್ಲಿ ಇರಿಸಿ. ಮುಂಜಾನೆ ಹಣ ತುಂಬಿದ ಪರ್ಸ್ ಕಂಡರೆ ಲಕ್ಷ್ಮೀದೇವಿ ದಯೆ ತೋರುತ್ತಾಳೆ ಎಂದರ್ಥ. ನೀವು ಏನೇ ಮಾಡಿದರೂ ನಿಮಗೆ ಯಶಸ್ಸು ಮತ್ತು ಲಾಭ ಸಿಗುತ್ತದೆ ಎಂದು ನೀವು ಇಲ್ಲಿ ತಿಳಿದುಕೊಳ್ಳಬಹುದು. ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ.